ಮುಖ್ಯಮಂತ್ರಿಗಳು ಇವತ್ತು ದಂಗೆ ಏಳ್ಬೇಕಾಗುತ್ತೆ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟ ಬಳಿಕ ರಾಜ್ಯಪಾಲರಿಗೆ ದೂರನ್ನ ಕೊಡ್ತೀವಿ ಅಂತ ಬಿಜೆಪಿ ಹೇಳ್ತಾ ಇತ್ತು. ಇದಕ್ಕೆ ಕಾಲಾವಕಾಶವನ್ನು ಕೂಡ ಕೋರಿದೆ. ಆದ್ರೆ ಮುಖ್ಯಮಂತ್ರಿಗಳು ತಮ್ಮ ಹೇಳಿಕೆಯಲ್ಲಿ ಯಾವುದೇ ತಪ್ಪಿಲ್ಲ, ನಾನು ಹೇಳಿದ್ದು ಪ್ರತಿಭಟನೆ ಎಂಬ ಅರ್ಥದಲ್ಲಿ, ಇದನ್ನ ತಪ್ಪಾಗಿ ಅರ್ಥೈಸಲಾಗಿದೆ ವಿನಃ ನಾನು ಹೇಳಿಕೆ ಕೊಟ್ಟದ್ದು ಬೇರೆ ಯಾವ ರೀತಿಯಾದಂತಹ ದಂಗೆ ಅಲ್ಲ ಅಂತ ತಮ್ಮ ಹೇಳಿಕೆಯನ್ನ ಮುಖ್ಯಮಂತ್ರಿಗಳು ಸಮರ್ಥಿಸಿಕೊಂಡಿದ್ದಾರೆ. ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಡೋದಿಕ್ಕೆ ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ.
ನಾನು ಬಿಜೆಪಿಯ ಅಧ್ಯಕ್ಷರಾಗಿರ್ತಕ್ಕಂಥ ಯಡಿಯೂರಪ್ಪನವರು ನೂರಾರು ಬಾರಿ ಈ ರಾಜ್ಯದಲ್ಲಿ ಕೊಟ್ಟಂಥ ಹೇಳಿಕೆಗೂ ನನ್ನ ಹೇಳಿಕೆಗೂ ನಿಮಗೆ ತೀರ್ಮಾನ ಮಾಡ್ಲಿಕ್ಕೆ ಬಿಡ್ತೀನಿ. ನಾನು ಯಾರಿಗೂ ದೊಣ್ಣೆ ಬಡಿಗೆ ತಗೊಂಬನ್ನಿ ಅಂತ ಹೇಳಿಲ್ವಲ್ಲ. ಯಡಿಯೂರಪ್ಪನವರು ಎಷ್ಟು ಬಾರಿ ಸರ್ಕಾರದ ವಿರುದ್ಧ ದೊಣ್ಣೆ ಬಡಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿಲ್ಲ. ಅದಕ್ಕಿಂತಲೂ ಕೆಟ್ಟ ಪದವ ದಂಗೆ ಅಂದ್ರೆ ಜನ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ದೀನಿ. ಅದೇನು ದೊಡ್ಡ ಅಪರಾಧವ? ಅದರಿಂದ ಇವೆಲ್ಲ ಇಲ್ಲಿ ಯಾರ್ಯಾರು ಅಂಡರ್ವರ್ಲ್ಡ್ಗಳ ಸಂಪರ್ಕ ಇಟ್ಕೊಂಡು ಹಣ ಶೇಖರಣೆ ಮಾಡ್ಕೊಂಡು ಸರ್ಕಾರ ಅದುರೆಗೊಳಿಸ್ತಾ ಕೊಟ್ಟಾಗ ನಾನು ಮೌನವಾಗಿ ಕುತ್ಕೊಳ್ಳಿಕ್ಕಾಗತ್ತ? ನನಗೂ ಜವಾಬ್ದಾರಿ ಇದೆ, ಅದರ ಮೇಲೆ ಹೇಳಿದ್ದೇನೆ. ರಾಷ್ಟ್ರಪತಿ ರಾಜ್ಯಪಾಲರಷ್ಟತ್ರ ಎಲ್ಲ ರಾಷ್ಟ್ರಪತಿಗಳ ಹತ್ರಕ್ಕೂ ಹೋಗಲಿ, ಅವ್ರ ಯೋಗ್ಯತೆ ಏನು ಅಂತಕ್ಕಂಥದ್ದು ಹೇಳಿ ಬರಲಿ ಮೊದಲು, ಆಮೇಲೆ ಚರ್ಚೆ ಮಾಡ್ತೀನಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಖೇಶ್. ಸುಖೇಶ್, ಆಪರೇಷನ್ ಕಮಲದ ವ್ಯವಹಾರ ಏನಿತ್ತು ಅದು ಫ್ಲಾಪ್ ಆದ ಬಳಿಕ ಇದೀಗ ದಂಗೆ ವಿಚಾರವನ್ನ ಬಿಜೆಪಿ ಹಿಡಿದುಕೊಂಡಂತೆ ಕಾಣಿಸ್ತಾ ಇದೆ. ಆದ್ರೆ ಮುಖ್ಯಮಂತ್ರಿಗಳು ಈ ಸ್ಟೇಟ್ಮೆಂಟ್ ಅಲ್ಲಿ ತಪ್ಪೇನಿದೆ, ನಾನು ಪ್ರತಿಭಟನೆ ಎಂಬ ಅರ್ಥದಲ್ಲಿ ಹೇಳಿದ್ದೀನಿ ಅಂತ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹಾಗಿದ್ರೆ ಯಾವ ರೀತಿ ನೋಡ್ತಾ ಇದ್ದಾರೆ ಇದನ್ನ?
ಒಂದಂತೂ ಸ್ಪಷ್ಟ ದಿವ್ಯಾ, ಆಪರೇಷನ್ ಕಮಲ ಮತ್ತು ಏನು ಸರ್ಕಾರವನ್ನ ಅಭದ್ರಗೊಳಿಸುವ ಪ್ರಯತ್ನವನ್ನ ಬಿಜೆಪಿ ಮಾಡ್ತದೆ ಅನ್ನುವಂಥ ಆರೋಪವನ್ನ ಕಾಂಗ್ರೆಸ್ ಜೆಡಿಎಸ್ ನಾಯಕರು ಮಾಡ್ತಾ ಇದ್ದಾರೆ. ಮೊದಲು ಮುಖ್ಯಮಂತ್ರಿಗಳು ಕಿಂಗ್ ಪಿನ್ ಆರೋಪವನ್ನ ಮಾಡಿದ್ರು, ಇವತ್ತು ಬೆಳಿಗ್ಗೆ ದಂಗೆ ಏಳುವ ಮಾತನ್ನ ಹೇಳಿದ್ರು, ಈಗ ಸಂಜೆ ಹೇಳ್ತಾ ಇದ್ದಾರೆ ಅಂಡರ್ ವರ್ಲ್ಡ್ ನವರ ಜೊತೆ ಸೇರ್ಕೊಂಡು ಹಣ ಸಂಗ್ರಹಿಸಿ ನನ್ನ ಸರ್ಕಾರವನ್ನ ಕೆಡವುವ ಪ್ರಯತ್ನಕ್ಕೆ ಬಿಜೆಪಿಯವರು ಮುಂದಾಗಿದ್ದಾರೆ, ಹಾಗಾಗಿ ನಾನು ಸುಮ್ಮನೆ ಕೂರಕ್ಕೆ ಆಗಲ್ಲ ಅನ್ನುವಂಥದ್ದನ್ನ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಬಿಜೆಪಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರ್ಯಾರ ಬೆಂಬಲ ತೆಗೆದುಕೊಳ್ತಿದ್ದಾರೆ, ಹೇಗೆ ಹೇಗೆ ನಡ್ಕೊಳ್ತಿದ್ದಾರೆ ಅನ್ನುವಂಥದ್ದನ್ನ ತಮ್ಮದೇ ಆದ ರೀತಿಯಲ್ಲಿ ಅವರು ಹೇಳಿರುವಂತದ್ದು. ಮತ್ತೊಂದು ಕಡೆ ಬಿಜೆಪಿ ಕೂಡ ರಾಜ್ಯಪಾಲರಿಗೆ ದೂರು ನೀಡಕ್ಕೆ ಮುಂದಾಗಿದೆ ದಂಗೆ ವಿಚಾರದಲ್ಲಿ. ಆದ್ರೆ ಅದನ್ನ ಮುಖ್ಯಮಂತ್ರಿಗಳು ಸಮರ್ಥಿಸಿಕೊಂಡಿರುವಂತದ್ದು ದಂಗೆ ಅಂದ್ರೆ ಹೋರಾಟ ಮಾಡ್ತಾರೆ ಅನ್ನುವಂತ ಅರ್ಥದಲ್ಲಿ ಹೇಳಿದ್ದೆ ಹೊರತು ಬೇರೆ ಅರ್ಥದಲ್ಲಿ ಅಲ್ಲ ಅನ್ನುವಂಥದ್ದನ್ನ ಹೇಳುವ ಮುಖಾಂತರವಾಗಿ ತಮ್ಮದೇ ಹೇಳಿಕೆಯನ್ನ ತಾವೇ ಒಂದು ಸಮಜಾಯಿಷಿಯ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಆದ್ರೂ ಜೊತೆಗೆ ರಾಜ್ಯಪಾಲರು ಬಿಟ್ಟು ರಾಷ್ಟ್ರಪತಿಗೆ ಬೇಕಾದ್ರೂ ಹೋಗಿ ದೂರು ಕೊಡ್ಲಿ ಈ ವಿಚಾರದಲ್ಲಿ ಅನ್ನುವಂಥ ಸವಾಲನ್ನು ಮತ್ತೆ ಹಾಕಿದ್ದಾರೆ. ಒಟ್ಟಾರೆಯಾಗಿ ಇದು ಎಲ್ಲೋ ಒಂದ್ ಕಡೆ ವಿಪಕ್ಷ ಮತ್ತು ಆಡಳಿತ ಪಕ್ಷಕ್ಕಿಂತ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದು ಕಡೆ, ಮತ್ತೊಂದು ಕಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ನಡುವಿನ ನೇರವಾದ ಟಾಕ್ ಫೈಟ್ಗೆ ಇದು ವೇದಿಕೆ ಆಗಿದೆ ಅಂತ ಹೇಳ್ಬೋದು ದಿವ್ಯಜ್ಯೋತಿ.
ಓಕೆ, ಈಗ ಬಿಜೆಪಿ ಹಾಗಿದ್ರೆ ರಾಜ್ಯಪಾಲರಿಗೆ ದೂರು ಕೊಡೋದು ನಿಶ್ಚಿತ ಅಂತ ಆಯ್ತಾ?
ಖಂಡಿತ ನಾಳೆ ಅವರು ರಾಜ್ಯಪಾಲರಿಗೆ ದೂರು ಕೊಡುವಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಆಡಳಿತವನ್ನು ನಡೆಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ನೇರವಾಗಿ ಜನ ದಂಗೆ ಹೇಳ್ತಾರೆ ಅನ್ನುವಂತ ಪದವನ್ನ ಹೇಳ್ತಾರೆ ಅಂದ್ರೆ ಆಡಳಿತ ನಡೆಸ್ತಾ ಇರುವಂತ ಮುಖ್ಯಮಂತ್ರಿಗಳು ಆಡಳಿತ ನಡೆಸಲಿಕ್ಕೆ ಸಮರ್ಥರ ಅನ್ನುವಂತ ಪ್ರಶ್ನೆಯನ್ನ ಮುಂದಿಟ್ಕೊಂಡು ಮತ್ತು ಇದೇ ಹೇಳಿಕೆಯನ್ನ ಆಧರಿಸಿ ರಾಜ್ಯಪಾಲರು ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಆಗ್ರಹಿಸಿ ಬಿಜೆಪಿ ಅವರು ಈಗ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿರುವಂತದ್ದು. ಆದ್ರೆ ಅವರ ದೂರಿಗೆ ಪ್ರತಿಯಾಗಿ ಬೇಕಾದ್ರೆ ಅವರು ರಾಷ್ಟ್ರಪತಿಗಳೇ ದೂರು ಕೊಡ್ಲಿ ಅನ್ನುವಂತ ಸವಾಲನ್ನ ಈಗ ಮುಖ್ಯಮಂತ್ರಿಗಳು ಕೂಡ ಹಾಕಿದ್ದಾರೆ. ಹಾಗಾಗಿ ನಾಳೆ ಅವರು ದೂರು ಕೊಟ್ಟ ನಂತರ ಮುಂದೇನು ಅನ್ನುವಂಥದ್ದು ಕೂಡ ಒಂದು ಕಡೆ ಪ್ರಶ್ನೆ ಆದ್ರೆ, ಮತ್ತು ಆ ದೂರು ಎಷ್ಟು ಮಟ್ಟಿಗೆ ಪ್ರಭಾವಿ ಆಗಿರುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಅದಕ್ಕಿಂತ ಮುಂಚಿತವಾಗಿ ತಾವು ಹೇಳಿದಂತ ದಂಗೆ ಪದದ ಅರ್ಥ ಏನು ಅನ್ನುವಂಥದ್ದನ್ನ ಸ್ವತಃ ಮುಖ್ಯಮಂತ್ರಿಗಳೇ ಸಮರ್ಥಿಸಿಕೊಂಡಿದ್ದಾರೆ.
ಓಕೆ,
ಹಾಗಾಗಿ ಆ ದೂರು ಎಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ದಿವ್ಯಜ್ಯೋತಿ.
Thank you Sukesh ನಿಮ್ಮೆಲ್ಲ ಮಾಹಿತಿಗೆ.
ನಾಯಕರುಗಳು ಬದ್ಧತೆಯನ್ನು ಇಟ್ಟು ಕೆಲಸವನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಜನಪರವಾದಂತಹ ಸರ್ಕಾರವನ್ನ ಇವತ್ತು ಉರುಳಿಸ್ತೀವಿ ಅಂತ ಏನು ಉದ್ದಟತನದಲ್ಲಿ ಹೊರಟಿದ್ದಾರೆ. ಈ ನಾಡಿನ ಜನತೆ ದಂಗೆಯನ್ನ ಏಳಬೇಕು ಅಂತಕ್ಕಂಥದ್ದನ್ನ ಈ ನನ್ನ ಪುಣ್ಯ ಭೂಮಿಯಿಂದ ಕರೆ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ತೇನೆ. ನಾನು ಯಾರಿಗೂ ದೊಣ್ಣೆ ಬಡಿಗೆ ತಗೊಂಬನ್ನಿ ಅಂತ ಹೇಳಿಲ್ವಲ್ಲ. ಯಡಿಯೂರಪ್ಪನವರು ಎಷ್ಟು ಬಾರಿ ಸರ್ಕಾರದ ವಿರುದ್ಧ ದೊಣ್ಣೆ ಬಡಿಗೆ ತಗೊಂಡ್ಬರ್ತೀವಿ ಅಂತ ಹೇಳಿಲ್ಲ? ಅದಕ್ಕಿಂತಲೂ ಕೆಟ್ಟ ಪದವ ದಂಗೆ ಅಂದ್ರೆ ಜನ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಿದ್ದೀನಿ. ಅದೇನು ದೊಡ್ಡ ಅಪರಾಧವಾ?
Karnataka ರಾಜಕಾರಣದ ಮದಗಜಗಳ ನಡುವೆ ಕಾದಾಟ ಜೋರಾಗಿದೆ. ಸಿಎಂ ಕುಮಾರಸ್ವಾಮಿ ಮತ್ತು ಮಾಜಿ ಸಿಎಂ ಯಡಿಯೂರಪ್ಪ ಮಾತಿನ ಏಟು ಎದಿರೇಟು ಜೋರಾಗಿದೆ. ದೇವೇಗೌಡರ ಕುಟುಂಬದ ಹಗರಣ ಆರೋಪ, ಆಪರೇಷನ್ ಕಮಲ ವಿಷಯದ ಸುತ್ತವೇ ಇಬ್ಬರೂ ನಾಯಕರು ಪರಸ್ಪರ ಮಾತಿನ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಈ ಮೂಲಕ ಇಬ್ಬರು ನಾಯಕರು ರಾಜಕೀಯ ದಂಗೆಯನ್ನೇ ಎಬ್ಬಿಸಿದ್ದಾರೆ.
ರಾಜ್ಯ ರಾಜಕಾರಣದಲ್ಲಿ ಮದಗಜಗಳ ಸಮರ, ಹಾಲಿ ಮಾಜಿ ಸಿಎಂಗಳ ನಡುವೆ ವಾಕ್ ಸಮರ. ಕಳೆದೆರಡು ವಾರಗಳಿಂದ ನಡೆಯುತ್ತಿದ್ದ ರಾಜಕೀಯ ಮೇಲಾಟ ಕ್ಲೈಮಾಕ್ಸ್ ಹಂತಕ್ಕೆ ಬಂತು ಅನ್ನುವಾಗಲೇ ಸಿಎಂ ಕುಮಾರಸ್ವಾಮಿ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ. ತಮ್ಮ ಕುಟುಂಬದ ಲೂಟಿ ಆರೋಪದಿಂದ ಕೆರಳಿದ ಸಿಎಂ ಎಚ್ಡಿಕೆ ನಿರೀಕ್ಷಿಸದ ರೀತಿಯಲ್ಲಿ ಬಿಜೆಪಿಗೆ ಟಾಂಗ್ ಕೊಟ್ಟರು. ಇದಕ್ಕೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಕೂಡ ಪ್ರತಿಯಾಗಿ ತಿರುಗೇಟು ನೀಡಿದ್ದಾರೆ.
ಸರ್ಕಾರ ನನ್ನ ಕೈಲೂ ಇದೆ. ನಾಳೆ ಬೆಳಗ್ಗೆ ಏನೇನು ಮಾಡಬೇಕು ನನ್ನ ಕೈಲಿ ಶಕ್ತಿ ಇಲ್ವೇ? ಸ್ವಲ್ಪ ಎಚ್ಚರಿಕೆಯಲ್ಲಿ ಇರಿ ಅಂತಕ್ಕಂಥದ್ದನ್ನು ಅವರಿಗೆ ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ.
ಸ್ವಾಮಿ, ಅವರಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಇದೆ. ನೀವೇನು ಮಾಡ್ತೀರಾ ಅದಕ್ಕೆ ಪ್ರತಿಯಾಗಿ ನಾವೇನು ಮಾಡಬೇಕು ನಮಗೂ ಗೊತ್ತಿದೆ.
ಆ ಶಿವರಾಮ್ ಕಾರಂತ್ ಬಡಾವಣೆ ಬಂಡವಾಳ ಇಲ್ವಾ? ಈ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೇನು ಹೇಳಿದ್ದಾರೆ ಶಿವರಾಮ್ ಕಾರಂತ್ ಬಡಾವಣೆ ವಿಷಯದಲ್ಲಿ? ಯಾರದರ ಕಾರಣಕರ್ತರು?
ಮಾಡಲಿ ಶಿವರಾಮ್ ಕಾರಂತ ಬಡಾವಣೆ ಬಗ್ಗೆ ಏನಿದೆ ಸಮಗ್ರ ತನಿಖೆ ಮಾಡಲಿ, ಅವರ ಹತ್ರ ಅಧಿಕಾರ ಇದೆಯಲ್ಲ, ಬೇಡ ಅಂತ ಯಾರು ಹೇಳಿದ್ದಾರೆ? ಯಾವುದೇ ರೀತಿಯ ತನಿಖೆ ಮಾಡಿ ವಾಸ್ತವಿಕ ಸತ್ಯ ಸಂಗತಿಯನ್ನು ರಾಜ್ಯದ ಜನತೆಗೆ ತಿಳಿಸಿ.
ಅಪ್ಪ ಮಕ್ಕಳನ್ನ ಮುಗಿಸದೆ ನನ್ನ ರಾಜಕೀಯ, ಅಪ್ಪ ಮಕ್ಕಳನ್ನ ಜೈಲಿಗೆ ಕಳಿಸದೆ ನನ್ನ ಗುರಿ ಅಂತಕ್ಕಂಥ ಮಾತು ಹೇಳಿದ್ರು. ಕೊನೆಗೆ ಏನಾಯ್ತು? ಜೈಲಿಗೆ ಹೋದವ್ರು ಯಾರು? ನಮ್ಮನ್ನ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಪಾಪ ಅವ್ರು ಜೈಲಿಗೆ ಹೋದ್ರು.
ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಂಥವ್ರು, ಮತ್ತೆ ಅನೇಕ ಹಗರಣಗಳಿದೆ ಅಂತ. ನಿಮ್ಮ ಮೇಲಿರುವಂಥ ಹಗರಣಗಳೇನು ಕಡಿಮೆ ಇದೆಯೇನೋ? ಡಿ ನೋಟಿಫಿಕೇಶನ್ ಬೇರೆ ಅನೇಕ ವಿಷಯಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಮ ಮೇಲೆ ಕೇಸ್ ಇಲ್ವೇನೋ? ದೇವೇಗೌಡರ ಕುಟುಂಬದ ಬಗ್ಗೆ ಮೈಸೂರಲ್ಲಿ ಸುಮಾರು 2.5 ಎಕರೆ ಭೂಮಿನಲ್ಲಿ ಅವರ ಕುಟುಂಬ ಸದಸ್ಯರೆಲ್ಲ ಸೈಟ್ಗಳನ್ನೇನು ಮಾಡ್ಕೊಂಡಿದ್ರು. ನೀವು ಮಾಡಿರುವಷ್ಟು ಭೂ ಹಗರಣ, ನಿಮ್ಮ ಕುಟುಂಬದವರು ಮಾಡಿರುವಷ್ಟು ಭೂ ಹಗರಣ ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ.
ಅವ್ರ ಇತಿಹಾಸ ಬಿಚ್ಚಿಬಿಟ್ರೆ ಎಂತೆಂಥ ಇತಿಹಾಸಗಳಿದ್ದಾವೆ ಪಾಪ, ಆತ್ಮಾವಲೋಕನ ಮಾಡ್ಕೊಳ್ಳಿ. ನಾನು ಇಲ್ಲಿವರೆಗೆ ಬಹಳ ತಾಳ್ಮೆಯಿಂದ ಹೋಗ್ತಾ ಇದ್ದೇನೆ. ಕೆದಕಿದ್ರೆ ಹಲವಾರು ವಿಷಯಗಳಿದ್ದಾವೆ.
ಈ ಧಮಕಿಗೆ ಬಗ್ಗೋನ ಯಡಿಯೂರಪ್ಪ ಅಲ್ಲ. ಆದ್ರಿಂದ ನೀವು ಎಚ್ಚರಿಕೆಯಿಂದ ಮಾತನಾಡಬೇಕೇ ಹೊರತು ನನ್ನ ಇತಿಮಿತಿಗಳು ನನಗೆ ಗೊತ್ತಿದೆ ಕುಮಾರಸ್ವಾಮಿ ಅವರೇ, ಎಲ್ಲವೂ ಬಣ್ಣ ಬಯಲಾಗುತ್ತೆ, ಸ್ವಲ್ಪ ಕಾದು ನೋಡಿ.
ದಂಗೆ ಏಳುವಂತೆ ಜನರಿಗೆ ಕರೆ ಕೊಟ್ಟ ಎಚ್ಡಿಕೆ. hassan ದಲ್ಲಿ ಮತ್ತೆ ಮಾತನಾಡಿದ ಸಿಎಂ ಕುಮಾರಸ್ವಾಮಿ, ನನ್ನ ನೇತೃತ್ವದ ಸಮ್ಮಿಶ್ರ ಸರ್ಕಾರಕ್ಕೆ ಇದೇ ರೀತಿ ತೊಂದರೆ ಕೊಟ್ಟರೆ ನಾನು ಸುಮ್ಮನಿರಲ್ಲ. ನಾಡಿನ ಜನರಿಗೆ ಬಿಜೆಪಿ ವಿರುದ್ಧ ದಂಗೆ ಏಳುವಂತೆ ಕರೆ ಕೊಡ್ತೇನೆ ಅಂತ ಗುಡುಗಿದ್ರು.
ಯಾವ ಬಿಜೆಪಿಯ ನಾಯಕರುಗಳು ಈ ಸರ್ಕಾರ ಇವತ್ತು ಅಭಿವೃದ್ಧಿ ಪೂರಕವಾದಂತಹ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಅಡಚಣೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಈ ನಾಡಿನ ಜನತೆಗೆ ಮನವಿ ಮಾಡ್ತೇನೆ, ನಿಮ್ಮ ಬದುಕಿಗೆ ಈ ಸರ್ಕಾರ ಬದ್ಧತೆಯನ್ನು ಇಟ್ಟು ಕೆಲಸವನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಜನಪರವಾದಂತಹ ಸರ್ಕಾರವನ್ನ ಇವತ್ತು ಉರುಳಿಸ್ತೀವಿ ಅಂತ ಏನು ಉದ್ದಟತನದಲ್ಲಿ ಹೊರಟಿದ್ದಾರೆ. ಈ ನಾಡಿನ ಜನತೆ ದಂಗೆಯನ್ನ ಏಳಬೇಕು ಅಂತಕ್ಕಂಥದ್ದನ್ನ ಈ ನನ್ನ ಪುಣ್ಯ ಭೂಮಿಯಿಂದ ಕರೆ ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ತೇನೆ.
ರಾಜಕೀಯ ಮದಗಜಗಳ ವಾಕ್ಸಮರದ ಬೆನ್ನಲ್ಲೇ ದೋಸ್ತಿ ಸರ್ಕಾರದ ಮಿತ್ರ ಪಕ್ಷಗಳ ನಾಯಕರು ಹಾಗೂ ವಿಪಕ್ಷ ಬಿಜೆಪಿ ಮುಖಂಡರು ಹತ್ತು ಹಲವು ಆರೋಪ ಪ್ರತ್ಯಾರೋಪ ಮಾಡಿದರು. ಕೆಲವರು ನಾಲಿಗೆ ಹರಿಬಿಟ್ರು. ನಮ್ಮ ಕಾರ್ಯಕರ್ತರು ಇರಲಿಲ್ಲ ಅಂದ್ರೆ ಇವತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಗೂಂಡಾಗಳು ಬಿಎಸ್ವೈ ಕೊಲೆ ಮಾಡ್ತಿದ್ರು ಅಂತ ಮಾಜಿ ಸಚಿವ ಗೋವಿಂದ ಕಾರಜೋಳ ಗಂಭೀರ ಆರೋಪ ಮಾಡಿದರು.
ಈ ನಾಡಿನ ಹಿರಿಯ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಮನೆ ಮುಂದೆ ಬಂದು ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಕೆಲವು ಗುಂಡಾಗಳು ಅವ್ರ ಮನೆಗೆ ನುಗ್ಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತೇನಾದ್ರೂ ನಮ್ಮ ಶಾಸಕರು ಕೆಲವು ಕಾರ್ಯಕರ್ತರು ಯಡಿಯೂರಪ್ಪನವ್ರ ಮನೆಯಲ್ಲಿ ಇರದೆ ಹೋಗಿದ್ರೆ ಯಡಿಯೂರಪ್ಪನವ್ರ ಪ್ರಾಣ ತೆಗಿಲಿಕ್ಕೂ ಅವ್ರ ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ, ಆ ರೀತಿ ನಡ್ಕೊಂಡಿದ್ದಾರೆ.
ಕುಮಾರಸ್ವಾಮಿ ಸಿಎಂ ಆಗಿದ್ದುಕೊಂಡು ಕಾನೂನು ಬಾಹಿರ ಹೇಳಿಕೆ ಕೊಡ್ತಿದ್ದಾರೆ, ದಂಗೆಗೆ ಕರೆ ಕೊಟ್ಟಿದ್ದಾರೆ. ಕೂಡಲೇ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡಿ ರಾಷ್ಟ್ರಪತಿ ಆಳ್ವಿಕೆ ಹೇರಬೇಕೆಂದು ಮಾಜಿ ಡಿಸಿಎಂ ಆರ್ ಅಶೋಕ್ ಒತ್ತಾಯಿಸಿದ್ದಾರೆ.
ಮುಖ್ಯಮಂತ್ರಿಗಳ ಹೇಳಿಕೆ ಏನಿದೆ ರಾಜದ್ರೋಹದ ಅಪರಾಧ ಆಗ್ತದೆ. ಗೌರವಾನ್ವಿತ ರಾಜ್ಯಪಾಲರಿಗೂ ನಾವು ವಿನಂತಿ ಮಾಡ್ತೀರಿ, ನಿಮ್ಮ ಕೈಯಿಂದನೇ ಅಧಿಕಾರ ಪಡೆದಂತ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಡೋದು ಅಪರಾಧ ಆಗ್ತೈತೆ. ಕೂಡಲೇ ರಾಜ್ಯಪಾಲರು ಕೂಡ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕಾಗ್ತೈತೆ, ಸರ್ಕಾರಕ್ಕೆ ಕಿವಿ ಹಿಂಡಿ ಬುದ್ಧಿ ಹೇಳ್ಬೇಕಾಗ್ತೈತೆ.
ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಮದಗಜಗಳ ದಂಗಲ್ ಶುರುವಾಗಿದೆ. ಆರೋಪ ಪ್ರತ್ಯಾರೋಪಗಳು ಜೋರಾಗಿದ್ದು ಹೊಸ ತಿರುವು ಪಡೆದುಕೊಂಡಿದೆ. Bureau report, Public TV.
ರಾಜ್ಯದಲ್ಲಿ ಇನ್ನೂ ಕೂಡ ಆಪರೇಷನ್ ಕಮಲ ನಡೀತಾ ಇದೆಯಾ? ಜಾರಕಿಹೊಳಿ ಬ್ರದರ್ಸ್ ಸುಮ್ಮನಾದ್ರೂ ಕೂಡ ಶಾಸಕರನ್ನ ಸೆಳೆಯಲಾಗ್ತಾ ಇದೆಯಾ? ಸರ್ಕಾರ ಅಸ್ಥಿರತೆಗೆ ಬಿಜೆಪಿ ಮುಖಂಡರು ಮುಂದಾಗಿದ್ದಾರಾ ಎಂಬ ಅನುಮಾನ ಮತ್ತೆ ದಟ್ಟವಾಗ್ತಾ ಇದೆ. ಯಾಕೆ ಈ ಪ್ರಶ್ನೆ ಹುಟ್ಟು ಹಾಕೊಳ್ತು ಅಂತೀರಾ? ಸ್ಟೋರಿ ನೋಡಿ. ರಾಜ್ಯದಲ್ಲಿ ಇನ್ನೂ ನಿಂತಿಲ್ಲ ಆಪರೇಷನ್ ಕಮಲ. 18ರಿಂದ 20 ಶಾಸಕರನ್ನ ಸೆಳೆದಿದೆಯಂತೆ ಬಿಜೆಪಿ. ಬೆಳಗಾವಿ ಬ್ರದರ್ಸ್ ತಂಡ ಹೊಡೆದಿದೆ, ಕಾಂಗ್ರೆಸ್ ಬಿಡಲ್ಲ ಅಂತಿದ್ದಾರೆ. ಆದ್ರೆ ಬಿಜೆಪಿ ಮಾತ್ರ ಆಪರೇಷನ್ ಕಮಲದ ಪ್ರಯತ್ನ ನಿಲ್ಲಿಸಿದಂತೆ ಕಾಣಿಸ್ತಿಲ್ಲ. ಕಾಂಗ್ರೆಸ್ನ 18ರಿಂದ 20 ಶಾಸಕರನ್ನ ಬಿಜೆಪಿ ಸೆಳೆದಿದೆ ಎನ್ನಲಾಗ್ತಾ ಇದ್ದು, ಎಲ್ಲರನ್ನೂ ಮಹಾರಾಷ್ಟ್ರದ ರೆಸಾರ್ಟ್ಗಳಿಗೆ ಕರೆದೊಯ್ದಿದೆ ಎಂಬ ಸುದ್ದಿ ದಟ್ಟವಾಗಿ ಹಬ್ಬಿದೆ. ಸಿಎಂ ಕುಮಾರಸ್ವಾಮಿ ಸಹ 2 ಬಾರಿ ಬಿಜೆಪಿಯ ರೆಸಾರ್ಟ್ ರಾಜಕಾರಣದ ಬಗ್ಗೆ ಮಾತನಾಡಿದ್ರು. ಸಿಎಸ್ ಶಿವಳ್ಳಿ ಮತ್ತು ಸುರೇಶ್ ಗೌಡ್ರಿಗೆ ಫೋನ್ ಮಾಡಿ ಬಿಜೆಪಿ ಗಾಳ ಹಾಕಲು ಯತ್ನಿಸುತ್ತಿದೆ ಎಂದು ಆರೋಪಿಸಿದ್ರು.
ನಿನ್ನೆ ಸುರೇಶ್ ಗೌಡ ನಾಗಮಂಗಲದ MLAಗೆ ದೂರವಾಣಿ ಕರೆ ಮಾಡಿ, ಈಗ ಅಲ್ಲಿ ಮೀಟಿಂಗ್ ನಡೀತಾ ಇದೆ, ಅಲ್ಲಿ ಇದೇದು ಬೋರಿಂಗ್ ಇನ್ಸ್ಟಿಟ್ಯೂಟ್ ಒಳಗೆ. ಶಿವಳ್ಳಿ ಅವರಿಗೆ ರಾತ್ರಿ 12 ಗಂಟೆಯಲ್ಲಿ ಅವ್ರ ರೂಮ್ಗೆ ಹೋಗಿ, ಎಲ್ಲಿ ಶಿವಳ್ಳಿ ಇಲ್ಲೇ ಇದ್ದಾರೆ. ಈಗಾಗಲೇ 18 ಕ್ರಾಸ್ ಆಗೋಗಿದೆ. ನಾಳೆ ಬೆಳಗ್ಗೆ ಎಲ್ಲಾರನ್ನೂ ಫ್ಲೈಟ್ ಹತ್ತಿಸ್ತಾ ಇದ್ದೇವೆ.
ನಾವೇನು ಮಾರ್ಕೆಟ್ನಲ್ಲಿಟ್ಟ ಬದನೆಕಾಯಲ್ಲ. ಸಿಎಂ ಬೆನ್ನಲ್ಲೇ Public TV ಗೆ ಪ್ರತಿಕ್ರಿಯಿಸಿದ ಶಾಸಕ ಶಿವಳ್ಳಿ ಬಿಜೆಪಿ ಆಮಿಷ ಒಡ್ಡಿರೋದು ನಿಜ ಅಂದ್ರು. ಅಲ್ಲದೆ ನಾವೇನು ಮಾರ್ಕೆಟ್ನಲ್ಲಿಟ್ಟ ಬದನೆಕಾಯಲ್ಲ, ವ್ಯಾಪಾರ ಮಾಡೋಕೆ ಅಂತ ಕಿಡಿಕಾರಿದ್ರು.
ಸರ್, ಈಗ ನಿನ್ನೆ ಅವ್ರ ಕಡೆಯವರು ಬಂದಿದ್ದರು ನಿಜ. ಆದರೆ ಹಾಗೆಲ್ಲ ಪಕ್ಷ ಬಿಟ್ಟು ಹೋಗೋಕ್ಕಾಗಲ್ಲ. ನಾವೇನು ಮಾರ್ಕೆಟ್ನಾಗ ಬದ್ನಿಕಾಯಿ ಅಲ್ಲ, ಮಾರಾಟ ಆಗುವ ವಸ್ತು ಅಲ್ಲ. ಕಷ್ಟಪಟ್ಟು ಜನರಿಂದ ಆಯ್ಕೆ ಆಗಿದ್ದೇವೆ. ಆಮೇಲೆ ಅವರು ಏನೇ ಇರಲಿ, ಆಪ್ರೇಷನ್ ಮಾಡೋದು ತಪ್ಪು. ನಾವು ಒಂದು ಪಕ್ಷದಿಂದ, ಜನರಿಂದ, ಮತದಾರರಿಂದ ಆಯ್ಕೆಯಾಗಿದ್ದೇವೆ. ನಮ್ಮನ್ನೆಲ್ಲ ಮಾರ್ಕೆಟಿನ ಒಂದು ವಸ್ತುವನ್ನಾಗಿ ಮಾಡ್ತಾಯಿದ್ದಾರೆ. ಹಾಗೆಲ್ಲ ಮಾಡೋಕ್ಕಾಗಲ್ಲ.
ಇತ್ತ ದೆಹಲಿಯಲ್ಲಿ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ, ಬಿಜೆಪಿ ನಾಯಕರು ಲಜ್ಜೆಗೆಟ್ಟವರು, ತತ್ವ ಸಿದ್ಧಾಂತ ಮಾತನಾಡ್ತಾರೆ, ಚುನಾವಣೆ ಸೋತ ಮೇಲೆ ಮಾನ ಮರ್ಯಾದೆಯಿಂದ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು, ಅದನ್ಬಿಟ್ಟು ಸರ್ಕಾರ ಅಸ್ಥಿರಗೊಳಿಸುವ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ನೋಡ್ರಿ, ಬಿಜೆಪಿ ಇದಾರಲ್ಲ, ಲಜ್ಜೆಗೆಟ್ಟ ಜನ ಅವರು. ತತ್ವ ಸಿದ್ಧಾಂತ ಎಲ್ಲ ಮಾತಾಡ್ತಾರೆ. ಒಂದು ಚುನಾವಣೆಯಲ್ಲಿ ಸೋತ ಮೇಲೆ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು ಮಾನ ಮರ್ಯಾದೆಯಿಂದ. ಅದು ಬಿಟ್ಟು ಸರ್ಕಾರ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಮಾತ್ರ ಅನೀತಿಯುತವಾದಂಥ ರಾಜಕಾರಣ ಇದು.
ಇನ್ನು ಬೆಂಗಳೂರಿನಲ್ಲಿ ಮಾತನಾಡಿದ ಸಚಿವ ರಮೇಶ್ ಜಾರಕಿಹೊಳಿ, ನಾವ್ಯಾರೂ ಮುಂಬೈಗೆ ಹೋಗಿಲ್ಲ, ನಾಗೇಂದ್ರ ಕೂಡ ಇಲ್ಲೇ ಇದ್ದಾರೆ ಅಂದ್ರು.
ಈಗೆಲ್ಲ ಸುಳ್ಳದೆ. ನಾನು ಗೋಕಾಕ್ ಹೊಂಟೀನಿ ಏರ್ಪೋರ್ಟ್ಗೆ. ನಾನು ಗೋಕಾಕ್ ಹೊಂಟೀನಿ. ಎಲ್ಲ ಎಲ್ಲ ಈಗ ಮಾಧ್ಯಮದವರೆಲ್ಲ ಸುಳ್ಳು. ಮುಂಬೈಗೆ ಯಾರು ಹೋಗಿದಾರೆ ನಂಗೆ ಗೊತ್ತಿಲ್ಲ. ನಾ ಹೋಗಿಲ್ಲ, ಇಲ್ಲಿ ನಾಗೇಂದ್ರ ಇಲ್ಲೇ ಅದು. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷ ಉಳಿತೀವಿ. ನಮ್ಮ ಸಮಾಜಕ್ಕೆ ಯಾರು ಕೊಡ್ತಾರೆ ಕೊಡ್ಬೇಕೈತಿ, ಅದು ಯಾರು ಕೊಡ್ತಾರೆ ಸ್ವೀಕಾರ ಮಾಡ್ತೀವಿ.
ಕಲಬುರಗಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು 10 ಹೊಡೆದ್ರೆ ನೀವು ಒಂದಾದ್ರೂ ಹೊಡಿರಿ ಅಂದಿದ್ದಾರೆ.
ನಾ ಹೇಳಿದ ಒಂದೇ ಒಂದು ಸ್ಪಷ್ಟ ಮಾತು, ಯಾರಿಗೂ ನಾವು ತಂಟಕ್ಕೆ ಹೋಗ್ಬಾರ್ದು, ಯಾರಿಗೂ ಹೊಡ್ಲಕ್ಕೆ ಹೋಗ್ಬಾರ್ದು. ನಮ್ಮ ತನ ಬಂದ್ರೆ ನೀವು ಅವ್ರು 10 ಹೊಡೆದ್ರೆ ನೀವು ಒಂದು ಹೊಡ್ಲಕ್ಕಾಗಲ್ಲ.
ಆಗ್ತದೆ ಸರ್.
ನಾವು ಹೊಡೆದು ಬರ್ರಿ, ಯಾಕೆ ನಿಮ್ಗೇನು ಹೊಡೆದ್ರಿ? ನಾ ಹೇಳಿನಿ.
ಇವರೆಲ್ಲರ ಹೇಳಿಕೆಗಳು ಆಪರೇಷನ್ ಕಮಲಕ್ಕೆ ಪುಷ್ಟಿ ನೀಡ್ತಿವೆ. ಆದ್ರೆ ಬಿಜೆಪಿಯವರು ಮಾತ್ರ ನಾವು ಯಾವ ಆಪರೇಷನ್ ಮಾಡ್ತಿಲ್ಲ, ಸರ್ಕಾರವನ್ನ ಅಸ್ಥಿರಾನುಗೊಳಿಸ್ತಿಲ್ಲ ಅಂತಿದ್ದಾರೆ. ಇದು ಇನ್ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೋ ಕಾದು ನೋಡ್ಬೇಕು. Bureau report, public news. ರಾಜ್ಯ ಕಾಂಗ್ರೆಸ್ನಲ್ಲಿನ ತಗಾದೆ, ಅಸಮಾಧಾನ, ಭಿನ್ನಮತಗಳು ಇನ್ನೂ ಕೂಡ ನಿಲ್ತಾ ಇಲ್ಲ. ಈ ಬಾರಿ ಸಿದ್ದರಾಮಯ್ಯ ವಿರುದ್ಧವೇ ಆಪ್ತ ಶಾಸಕರು ಬಂಡಾಯವೆದ್ದಿದ್ದಾರೆ. ಯಾರು ಅಸಮಾಧಾನಿತರು ನೋಡೋಣ ಬನ್ನಿ. ಸಿದ್ದರಾಮಯ್ಯ ವಿರುದ್ಧವೇ ಬಂಡಾಯವೆದ್ದ ಆಪ್ತರು. ಮುಂದಿನ ತಿಂಗಳು ಸಂಪುಟ ವಿಸ್ತರಣೆಯಾಗಲಿದೆ ಎನ್ನುತ್ತಿದ್ದಾಗೆ ಕಾಂಗ್ರೆಸ್ನಲ್ಲಿದ್ದ ಭಿನ್ನಮತ ಒಂದೊಂದೇ ಸ್ಫೋಟಗೊಳ್ತಿದೆ. ಈ ಬಾರಿ ಸಿಟ್ಟು, ಅಸಮಾಧಾನ ಮಾಜಿ ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ತಿರುಗಿದೆ. ಶಾಸಕರ ಹಿತ ಕಾಪಾಡುವಲ್ಲಿ ಸಿದ್ದರಾಮಯ್ಯ ನಿರ್ಲಕ್ಷ್ಯ ಮಾಡಿದ್ದಾರೆ. ಸರ್ಕಾರದಲ್ಲಿ ನಮ್ಮ ಕೆಲಸ ಆಗ್ತಿಲ್ಲ ಎಂದ್ರೂ ಕೇರ್ ಮಾಡ್ತಿಲ್ಲ. ಸಚಿವ ಸ್ಥಾನ ಕೊಡಿಸ್ತೀನಿ ಅಂತ ಮಾತು ಕೊಟ್ಟು ಸಿದ್ದರಾಮಯ್ಯ ಕೈಕೊಟ್ಟಿದ್ದಾರೆ ಅಂತ ಇವರ ಆಪ್ತರೇ ಸಿಟ್ಟಾಗಿದ್ದಾರೆ. ಚಿಕ್ಕಬಳ್ಳಾಪುರ ಶಾಸಕ ಡಾಕ್ಟರ್ ಕೆ ಸುಧಾಕರ್, ಹೊಸಕೋಟೆ ಶಾಸಕ ಎಂಟಿಬಿ ನಾಗರಾಜ್, ಕುಂದಗೋಳ ಶಾಸಕ ಸಿಎಸ್ ಶಿವಳ್ಳಿ, ಹಗರಿಬೊಮ್ಮನಹಳ್ಳಿಯ ಭೀಮಾನಾಯಕ್, ಹಿರೇಕೆರೂರು ಬಿಸಿ ಪಾಟೀಲ್, ಹೂವಿನ ಹಡಗಲಿಯ ಪಿಟಿ ಪರಮೇಶ್ವರ್ ನಾಯಕ್, ಬೀದರ್ನ ರಹೀಂ ಖಾನ್ ಹಾಗೂ ಯಲ್ಲಾಪುರದ ಶಿವರಾಮ್ ಹೆಬ್ಬಾರ್ ತಮ್ಮ ನಾಯಕನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ನಡುವೆ ಹಾವೇರಿಯಲ್ಲಿ ಮಾತನಾಡಿರುವ ಬಿಸಿ ಪಾಟೀಲ್, ಸಿಕ್ಕಲ್ಲಿ ತೂರಿಸಿಕೊಳ್ಳೋ ಜನರಿದ್ದಾರೆ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು, ಆದಷ್ಟು ಬೇಗ ಸಚಿವ ಸಂಪುಟ ವಿಸ್ತರಣೆ ಆದ್ರೆ ಒಳ್ಳೇದು ಅಂತ ಹೈಕಮಾಂಡ್ಗೆ ಪರೋಕ್ಷ ಎಚ್ಚರಿಕೆ ನೀಡಿದ್ದಾರೆ.
ನಾನು ಕೂಡ ಒತ್ತಾಯ ಮಾಡಿದ್ದೇನೆ, ಆದಷ್ಟು ಬೇಗ ನೀವು ಎಷ್ಟು ಸಾಧ್ಯತೆ ಇದೆ ಅಷ್ಟು ಬೇಗ ಒಳ್ಳೆ ಮಾಡಿದರೆ ಒಳ್ಳೇದು ಅಂತ. ಎಲ್ಲಿ ಅವಕಾಶ ಸಿಗ್ತದೆ ಅಲ್ಲಿ ತೂರ್ಕೊಳಕ್ಕೆ ನೋಡ್ತಾರೆ, ಅವಕಾಶ ಸಿಕ್ಕಲ್ಲಿ ಕಿತ್ಕೊಳ್ಳೋಕೆ ನೋಡ್ತಾರೆ, ಅದೆಲ್ಲ ನಡೀತಿರ್ತದೆ. That is politics.
ಮತ್ತೆ ಸಂಪರ್ಕ ಆಗಿಲ್ಲ ಸರ್.
ಇನ್ನೇನಿಲ್ಲ.
ಬೆಳಗಾವಿ ರಾಜಕೀಯದಲ್ಲಿ ಸಚಿವ ಡಿಕೆ ಶಿವಕುಮಾರ್ ಹಸ್ತಕ್ಷೇಪದ ಬಗ್ಗೆ ವರಿಷ್ಠರೊಂದಿಗೆ ಮಾತನಾಡಿದ್ದಾಗಿ ದೆಹಲಿಯಲ್ಲಿ ಮಾಜಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಯಾರೂ ಎಲ್ಲೂ ಹೋಗಲ್ಲ, ಯಾವ ಶಾಸಕರು ಬಿಜೆಪಿಗೆ ಹೋಗಲ್ಲ, ಲೋಕಸಭಾ ಚುನಾವಣೆ ಮತ್ತು ಪಕ್ಷ ಸಂಘಟನೆ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಪ್ರತಿಕ್ರಿಯಿಸಿದ್ದಾರೆ.
ಸಾಲ ಆಗಿದೆ, ಖಂಡಿತವಾಗಿ ಸಾಲ ಆಗಿದೆ. ಮುಂದೆ ಆ ರೀತಿ ಆಗದಂಗೆ ಬಹುಶಃ ಮುಖಂಡರು ಅದನ್ನ ಗಮನ ಹರಿಸ್ತಾರೆ.
ಓಕೆ, ಅದ್ರ ಬಗ್ಗೆ ಏನು ವರಿಷ್ಠರ ಹತ್ರ ಮಾತಾಡಿಲ್ಲ ಸರ್?
ಇಲ್ಲ ಇಲ್ಲ, ಅದಾದ ಇಲ್ಲಿ ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ, ಅದು ಮುಗಿದೋದ ಅಧ್ಯಾಯ ಇದೆ. ಏನಿದ್ರು ಕೂಡ ಫ್ಯೂಚರ್ನ ಅಷ್ಟೇ.
ಬೆಂಗಳೂರಿನಲ್ಲಿ ಮಾತಾಡಿದ ಶಾಸಕ ನಾಗೇಂದ್ರ, ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ ಅಂದ್ರು. ಅಲ್ಲದೆ ಗಣೇಶ್, ಆನಂದ್ ಸಿಂಗ್, ತುಕಾರಾಂ ಯಾರನ್ ಬೇಕಾದ್ರೂ ಸಚಿವರನ್ನಾಗಿ ಮಾಡ್ಲಿ, ನಮ್ಗೆ ಸಂತೋಷ. ನಾನು ಸಚಿವ ಸ್ಥಾನದ ಆಕಾಂಕ್ಷಿಯೂ ಅಲ್ಲ, ಯಾವ ಬಿಜೆಪಿ ನಾಯಕರ ಸಂಪರ್ಕವೂ ಇಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಯಾವುದೇ ಕಾರಣಕ್ಕೂ ನನ್ನ ಯಾರೂ ಕೂಡ ಸಂಪರ್ಕ ಮಾಡಿಲ್ಲ. ನಮ್ಮ ಜಿಲ್ಲೆ ಸಮಸ್ಯೆ ಬಂದಾಗ ನಾವು 6 ಜನ ಶಾಸಕರು ಒಟ್ಟಾಗಿದ್ದೀವಿ. ಯಾರನ್ನು ಮಾಡಿದ್ರು ಕೂಡ ನಾವು ಒಬ್ರಿಗೊಬ್ರು ಸ್ವಾಗತ ಮಾಡ್ತೀವಿ.
ನಿಮ್ಮನ್ನು ಮಾಡಿದ್ರೆ?
ನಮ್ಮನ್ನು ಮಾಡಿದ್ರೆ ನಾನು ನಿಜವಾಗ್ಲೂ ನಾನು ಆಕಾಂಕ್ಷಿನೇ ಅಲ್ಲ.
ಇನ್ನು ಇಷ್ಟು ದಿನ ಸೈಲೆಂಟ್ ಆಗಿದ್ದ ಎಂಎಲ್ಸಿ HM Revanna ಕೂಡ ಸದ್ದು ಮಾಡ್ತಿದ್ದಾರೆ. ನಾನು ಹಿರಿಯ ನಾಯಕ, ಪಕ್ಷಕ್ಕಾಗಿ ವಿದ್ಯಾರ್ಥಿ ದೆಸೆಯಿಂದಲೂ ದುಡಿದಿದ್ದೇನೆ, ನಾನು ಸಚಿವ ಸ್ಥಾನದ ಆಕಾಂಕ್ಷಿ ಅಂದಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಒಂದೊಂದೇ ಅಸಮಾಧಾನ ಹೊರಬೀಳ್ತಿದೆ. Bureau report, Public TV. ಕಲಬುರಗಿಯಲ್ಲಿ ನಡೆದ ತಾಯಿ ಮತ್ತು ಮಗುವಿನ ಕೊಲೆಗೆ ಟ್ವಿಸ್ಟ್ ಸಿಕ್ಕಿದೆ. ಏನದು ವರದಿ ನೋಡಿ.
ಇತ್ತೀಚೆಗೆ ಕಲಬುರಗಿ ಜಿಲ್ಲೆಯಲ್ಲಿ ನಿಧಿ ಆಸೆಗಾಗಿ ನರಬಲಿ ಕೊಡುತ್ತಿರುವ ಪ್ರಕರಣ ಹೆಚ್ಚಾಗ್ತಾ ಇದೆ. ಸೆಪ್ಟೆಂಬರ್ 15ರಂದು ಆಳಂದ ತಾಲೂಕಿನ ದಂಗಾಪುರ ಬಳಿ ಸಹ ನಿಧಿಗಾಗಿಯೇ ತಾಯಿ ಗೌರಮ್ಮ ಮತ್ತು ಆಕೆಯ 1 ವರ್ಷದ ಮಗ ನಿಸ್ವಾರ್ಥನನ್ನ ಬಲಿ ನೀಡಲಾಗಿದೆಯಂತೆ. ಇದಕ್ಕೆ ಪುಷ್ಟಿ ಎಂಬಂತೆ ಕೊಲೆಯಾದ ಸ್ಥಳದಲ್ಲಿ ಕೆಲ ಮಾಟ ಮಂತ್ರದ ವಸ್ತುಗಳು ಪೊಲೀಸರಿಗೆ ಪತ್ತೆಯಾಗಿವೆ. ಹೀಗಾಗಿ ಇದು ನರಬಲಿ ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಮತ್ತು ಮಗುವನ್ನು ಶಿರಚ್ಛೇದನ ಮಾಡಿಬಿಟ್ಟು, ಅಂದರೆ ರುಂಡ ಕಟ್ ಮಾಡಿ ಅಲ್ಲಿ ಸಾಯಿಸಿರುವಂಥದ್ದು. ಮತ್ತು ಅಲ್ಲಿ ಒಂದು 2-3 ನಿಂಬೆಹಣ್ಣಿನೂ ಬಿದ್ದಿದೆ ಅಂತ ಹೇಳ್ತಾರೆ. ಆಮೇಲೆ ಆಕೆ 8ನೇ ತಾರೀಕು ಏನು ಮಿಸ್ ಆಗಿದ್ಲು, ಅದು ಅಮಾವಾಸ್ಯೆ ಹಿಂದೆ ದಿನ ಇತ್ತು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಇದು ಒಂದು ನಿಧಿಗಾಗಿ ಬಲಿ ಕೊಟ್ಟಿರ್ಬೋದಾ ಅನ್ನುವಂಥದ್ದು ಅವರ ಮೃತಳ ಕುಟುಂಬ ವರ್ಗದವರು ಮತ್ತು ಕೆಲವು ಗ್ರಾಮಸ್ಥರು ಮಾತನಾಡ್ತಾರೆ. ಬಟ್ ಅಧಿಕೃತವಾಗಿ ನಾನು ಈ ಬಗ್ಗೆ ಏನು ಇನ್ನೂ ಹೇಳಲಿಕ್ಕೆ ತುಂಬ ಪ್ರಿಮೇಚರ್ ಆಗುತ್ತೆ. ನಮ್ಮ ತನಿಖೆ ಮುಕ್ತಾಯ ಆದ ಸಂದರ್ಭದಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ.
ಸದ್ಯ ಇಬ್ಬರ ಶವ ಸಿಕ್ಕರೂ ಮಗುವಿನ ರುಂಡ ಮಾತ್ರ ಇಲ್ಲಿಯವರೆಗೆ ಪೊಲೀಸರ ಕೈಗೆ ಸಿಕ್ಕಿಲ್ಲ. ಇದು ಮೇಲ್ನೋಟಕ್ಕೆ ನರಬಲಿ ಅಂತ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನು ಗೌರಮ್ಮಳ ಗಂಡನ ಕುಟುಂಬಸ್ಥರು ನಿಧಿ ಹುಡುಕಾಟದಲ್ಲಿಯೇ ಸಕ್ರಿಯರಾಗಿದ್ರು. ಹೀಗಾಗಿ ಅವರೇ ಮಗಳ ಕೊಲೆ ಮಾಡಿದ್ದಾರೆ ಅಂತ ಕುಟುಂಬಸ್ಥರು ದೂರು ನೀಡಿದ್ದಾರೆ.
ನಾವು ಮಾಡಿಲ್ಲ ಸರ್.
ಮಾಡಿಲ್ಲ. ಅಲ್ಲ, ನೀವು ಮರ್ಡರ್ ಮಾಡಿ.
ನಿಮ್ಮ ಮನ್ಯಾಗ ಯಾರು ಮಾಡಿಲ್ಲ? ನಮ್ಮ ಮನೆಯವ್ರು ಎಲ್ಲರೂ ಕೂಡ ಓಡಾಡಿದೇವೆ ಸರ್. ನಮ್ಮದೊಂದು ಕ್ರೋಸರ್ ಅದ, ಆ ಕ್ರೋಸರ್ದಾಗ ಎಲ್ಲರೂ ಡೀಸೆಲ್ ಹಾಕೊಂಡು ಓಡಾಡೋದು ಮಾಡಿದೇವೆ ಸರ್. ಅವ್ರ ಸಂಗಟ ಇದ್ದೇವೆ.
ಸದ್ಯ ಈ ಸಂಬಂಧ ಕಲಬುರಗಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದ್ದು, ಮೃತಳ ಗಂಡನ ಮನೆಯವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. Praveen Reddy, Public TV, Kalaburagi.
Mysuru ಜಿಲ್ಲೆಯ ಗ್ರಾಮವೊಂದರಲ್ಲಿ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದ್ರು ಕೂಡ ಕತ್ತೆ ಮದುವೆ ಮಾಡಿದ್ದಾರೆ. ಯಾಕೆ ಅಂತ ವರದಿ ನೋಡಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುರಾ ಗ್ರಾಮದಲ್ಲಿ ಇವತ್ತು ಮದುವೆಯ ಸಂಭ್ರಮ ಮನೆ ಮಾಡಿತ್ತು. ಆದರೆ ಇದು ಮನುಷ್ಯರ ಮದುವೆಯಲ್ಲ, ಗಂಡು ಕತ್ತೆ ಹೆಣ್ಣು ಕತ್ತೆಯ ಮದುವೆ. ಹೌದು, ಮನುಷ್ಯರ ಮದುವೆಯಂತೆ ಗ್ರಾಮದ ದೇವಸ್ಥಾನದ ಮುಂದೆ ಚಪ್ಪರ ಹಾಕಿ ಮದುವೆ ಮಾಡಲಾಯಿತು.
ಅಂದಹಾಗೆ ಈ ಮದುವೆಗೆ ಕಾರಣ ಬಹಳ ಇಂಟ್ರೆಸ್ಟಿಂಗ್ ಇದೆ. ಹುರಾ ಗ್ರಾಮಕ್ಕೆ ಗಂಡು ಕತ್ತೆಯೊಂದು ಆಕಸ್ಮಿಕವಾಗಿ ಬಂದಿತ್ತು. 2 ವರ್ಷಗಳಿಂದ ಕುರಿ ಮೇಕೆಗಳ ಜೊತೆಯಲ್ಲಿ ಈ ಒಂಟಿ ಗಂಡು ಕತ್ತೆ ಇದೆ. ಒಂಟಿ ಕತ್ತೆ ಗ್ರಾಮದಲ್ಲಿ ಇರೋದು ಶ್ರೇಯಸ್ಸಲ್ಲ ಅನ್ನೋದು ಈ ಗ್ರಾಮಸ್ಥರ ನಂಬಿಕೆ. ಅದಕ್ಕಾಗಿ ಮದುವೆ ಪ್ಲಾನ್ ಮಾಡಿದರು. ಇದಕ್ಕಾಗಿ ಗ್ರಾಮಸ್ಥರೆಲ್ಲ ಸೇರಿ ಹೆಣ್ಣು ಕತ್ತೆಗೆ ಹುಡುಕಾಟ ನಡೆಸಿದರು. ಆಗ ನಂಜನಗೂಡಿನಲ್ಲಿ ಹೆಣ್ಣು ಕತ್ತೆ ಸಿಕ್ತು. ಬಳಿಕ ಗ್ರಾಮದ ವ್ಯಾಪಾರಸ್ಥರು ಹಾಗೂ ಮುಖಂಡರ ಬಳಿ ಚಂದ ಎತ್ತಿ ಹೆಣ್ಣು ಕತ್ತೆಯನ್ನು ಖರೀದಿಸಿ ತಂದು ಒಂಟಿಯಾಗಿದ್ದ ಗ್ರಾಮದ ಗಂಡು ಕತ್ತೆಗೆ ಮದುವೆ ಮಾಡಿಸಿದ್ದಾರೆ. ಚಂದ ಎತ್ತಿದ ಹಣದಲ್ಲಿ ಕತ್ತೆಗಳಿಗೆ ಸೀರೆ ಕುಪ್ಪಸಗಳನ್ನು ಖರೀದಿಸಿ ನವ ವಧುವರರಂತೆ ಸಿಂಗರಿಸಿ ಸಾಂಪ್ರದಾಯಿಕವಾಗಿ ಮದುವೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮದುವೆಗೆ ಬಂದ ಗ್ರಾಮಸ್ಥರಿಗೆ ಅಡುಗೆ ಮಾಡಿ ಉಣಬಡಿಸಿದ್ದಾರೆ. ಒಂಟಿ ಕತ್ತೆ ಊರಲ್ಲಿ ಇದ್ದರೆ ಶ್ರೇಯಸ್ಸಲ್ಲ ಅಂತ ಗ್ರಾಮಸ್ಥರು ಗಂಡು ಕತ್ತೆಗೆ ಜೋಡಿ ಹುಡುಕಿದ್ದಾರೆ. ನಂಬಿಕೆ ಪ್ರಶ್ನೆ ಏನೇ ಇರಲಿ, ನಂಬಿಕೆ ಹೆಸರಲ್ಲಿ ಒಂಟಿ ಗಂಡು ಕತ್ತೆಗೆ ಸಂಗಾತಿ ಸಿಕ್ತಲ್ಲ, ಅಷ್ಟು ಸಾಕಲ್ವಾ? KP Nagaraj, Public TV, Mysuru.
ಇದಿಷ್ಟು ಈ ಹೊತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದ್ರೆ Public TV.